ಏ ಜಯಮ್ಮ, ಕರಿಯ ಕೇಳಿಸ್ತಿಲ್ವೇನೆ? ಬಾರಿ ಇಲ್ಲಿ, ಏನು ಹೇಳ್ಬೇಕು ನಿನಗೆ, ಬಾ ಇಲ್ಲಿ ಹೋಗಿವೆಂತೆ. ಅಯ್ಯೋ ಬತ್ತಾ ಇದೀನಿ ಇರೇ, ಅದ್ ಯಾಕಂಗ್ ಬಡ್ಕಂತೆ ಒಂದೇ ಸಮಕ್ಕೆ? ಬತ್ತಾ ಇದೀನಿ. ಓಯ್ ಅಷ್ಟೊಂದು ಅರ್ಜೆಂಟಿ ಇರು ಬಂದೆ. ಏನೇ ಭಾಗ್ಯಮ್ಮ, ಅದ್ಯಾಕೆ ಹಂಗರಿಸ್ಕೊಂತ ಇದೀಯ? ಜಯಮ್ಮ ಜಯಮ್ಮ ಅಂತಾನ ಒಂದೇ ಸಮಕ್ಕೆ, ಏನಾಗೈತಿ? ಅರ್ಜೆಂಟ್ ಆಗಿ ಬಾರೆ ಅಂತ ನಾನ್ ಕರೆದ್ರೆ ನಿಧಾನ ಕಳ್ಳಾಡಿಸ್ಕೊಂಡ್ ಬತ್ತಾಳೆ. ಅಲ್ವೇ ಭಾಗ್ಯಮ್ಮ, ನಿನಗೆ ಅರ್ಜೆಂಟ್ ಆದ್ರೆ ನನಗೂ ಅರ್ಜೆಂಟ್ ಆಗ್ಬೇಕಲ್ಲ. ಹಾ, ನಾನು ಅಡ್ಗೆ ಮಾಡ್ತಾ ಕುಕ್ಕೊಂಡಿದ್ದೆ, ಅರ್ಜೆಂಟ್ ಆಗೈತೆ ಬಾ ನೀರ್ ಕಡೆಗೆ ಹೋಗಕ್ಕೆ ಅಂತ ಕರಿತೀಯಲ್ಲೇ. ನಾನ್ ಬರಕ್ಕಾಗಲ್ಲಮ್ಮ, ನನಗೆ ಕೆಲಸ ಇದಾವೆ, ನೀನು ಒಬ್ಳೆ ಹೋಗು, ಹೋಗಂಗಿದ್ರೆ ನಾನಂತೂ ಬರಲ್ಲ, ಹೋಗು. ಅಯ್ಯಯ್ಯೋ ಏ ಜಯಮ್ಮ, ನಾನು ನೀರ್ ಕಡೆಗೆ ಹೋಗಕ್ ಕರೀಲಿಲ್ಲ, ಅರ್ಜೆಂಟ್ ಬಾ ಅಂತಾನ. ನಿನಗೆ ಏನೋ ಒಂದ್ ವಿಷಯ ಹೇಳ್ಬೇಕಾಗಿತ್ತು, ಅದಕ್ಕೆ ಕರೆದಿದ್ದು. ಏ ಥು, ನೀನಂತನು ಅದೇನ್ ಮಾತಾಡ್ತೀಯಮ್ಮ? ಮತ್ತೆ ಅರ್ಜೆಂಟ್ ಆಗಿ ಬಾ ಅಂತ ಅಂದಲ್ಲ, ಅದಕ್ಕೆ ನಿನ್ಗೆಲ್ಲನು ನೀರ್ ಕಡೆಗೆ ಹೋಗಂಗಾಗಿರ್ಬೇಕೇನೋ, ಅದಕ್ಕೆ ಕರಿತಾ ಇದ್ದೆ ಜೊತೆಗೆ ಅಂತ ನಾನ್ ತಿಳ್ಕೊಂಡೆ. ಮತ್ತಿನ್ನೇನೆ? ಏ ಮಂಜ, ಆ ಲಸ್ಮಕ್ಕ ಎಲ್ಲ ಓದ್ಲೇ ನಾಳೆನೆ? ಹ್ಞೂ ಭಾಗ್ಯತೆ, ಲಸ್ಮತಿ ಆಲೇನೆ ಎಸ್ಕೇಪ್ ಆತು. ಹಾ, ನಿನಗೇನು ಗೊತ್ತಾಗಲ್ಲ ದಡ್ಡ ಮುಂಡೆ ನೀನು. ನೋಡು, ಆ ಲಸ್ಮಕ್ಕ ಆಲೇನೆ ತಪ್ಪಿಸ್ಕೊಂಡು ಓಡೋದ್ಲು. ನೀನು ಜಲ್ದ್ ಬಂದಿದ್ರೆ ಅವಳು ಹಿಡ್ಕೊಂಡು ಏರಿಕ್ಬೋದಾಗಿತ್ತು ನಾನು ನೀನು. ಹಾ ಹಾ, ಲಸ್ಮಕ್ಕುನ ಏರಿಕ್ಬೇಕಾ? ಯಾಕೆ ಅವಳೇನೆ ಮಾಡಿದ್ಲು ಅಂತ ತಪ್ಪ? ಅವಳಾಕೆ ನಾವಿಬ್ರು ಏರಿಕ್ಬೇಕು? ಯಾಕೆಂದ್ರೆ ನಿನ್ನ ನಂತ ಹೆಂಗ್ ಬೈಕೊಂಡ್ಲು ಗೊತ್ತಾ? ಹಾ, ಅದಕ್ಕೇನೆ ಅದನ್ನೆಲ್ಲ ಹೇಳೋಣ ಅಂತ ಕರೆದಿದ್ದು. ಅನ್ಯಾಕೆ ಬೈಕೆಂತಾಳೆ ನೆನ್ನೆ ದಿಸಿನ? ಆ ನೀನು ಎಷ್ಟು ಒಳ್ಳೆಯವಳು ಅಂತನ ಹೆಂಗ್ ಒಗಳಿದ್ದಾಳೆ, ಬೆಳ್ಳುಳ್ಳಿ ಇಸ್ಕೊಂಡು ಹೋಗಕ್ ಬಂದಿದ್ಲು ನೆನ್ನೆ ದಿವಸ ಸಾಯಂಕಾಲ. ಹಾ, ಅವಳ್ಯಾಕೆ ನಾನು ಬೈಕೆಂತಾಳೆ, ನೀನ್ ನಿನ್ನ ಬೈಕೆಂಡ್ಲು. ಆ ಸೋಡಾ ಬುಡ್ಡಿಗೆ ಏನು ಗೊತ್ತಾಗಲ್ಲ, ಒಂದಿಷ್ಟು ಕಂಜೂಸ್ ಮುಂಡೆ ಅಂತಾನ. ಹಾ, ನಿಂತಾಗ ಏನಾನ ಇಸ್ಕೊಂಡು ಹೋಗಕ್ ಬಂದಾಗ ನನ್ ಬೈಕೆಂತಾಳೆ, ನಂತಾಗ ಏನಾನ ಇಸ್ಕೊಂಡು ಹೋಗಕ್ ಬಂದಾಗ ನೀನು ಬೈಕೆಂತಾಳೆ. ಅದಕ್ಕೆ ಅದನ್ನೇ ಹೇಳೋಣ ಅಂತ ಹೇಳಿ ಕರ್ದಿದ್ದು. ಹಾ, ಈ ಮಂಜ ಎಲ್ಲ ಹೇಳ್ದ, ನೆನ್ನೆ ದಿವಸ ನಿಂತಕ್ ಬಂದಾಗ ನನ್ ಹೆಂಗ್ ಬೈಕೆಂಡ್ಲು ಅಂತಾನ. ಅದಕ್ಕೆ ಅದೆಲ್ಲ ಗೊತ್ತಾಗಿ ಹಿಡ್ಕೊಂಡು ಏರಿಕ್ತೀವಿ ನಾವಿಬ್ರು ಅಂತ ಹೇಳಿ ತಿಳ್ಕೊಂಡು ಓಡೋಗಿದ್ದಾಳೆ ಇವಾಗ. ಬಾ, ಅವಳು ಎಲ್ಗೋದ್ರು ಬಿಡೋದ್ ಬೇಡ, ಸರಿಯಾಗಿ ಏರಿಕೆ ಅವಳನ್ನ. ಹಾ, ಇನ್ನೊಂದ್ಸಲ ಹಿಂಗೆಲ್ಲನ ಆ ಸುಳ್ ಸುಳ್ಳು ಹೇಳ್ಕೊಂಡ್ ಬರ್ಬಾರ್ದು ಯಾರ್ ತಗೋನು. ಯಾಮಾರ್ಸಿ ನೋಡು, ಅದು ಇದನ್ನು ಪುಕ್ಸಟ್ಟೆ ಇಸ್ಕೊಂಡು ಹೋಗ್ತಾಳೆ. ನನ್ನ ನಿಂತಗ್ ಬೈಕೆಮದು, ನಿನ್ನ ನಂತಗ್ ಬೈಕೆಮದು, ನಾವು ಅವಳು ಹೇಳೋದೆಲ್ಲ ನಿಜ ಅನ್ಕೊಂಡು ಅವಳು ಕೇಳಿದ್ದೆಲ್ಲ ಕೊಟ್ ಕಳ್ಸೋದು. ಹಾ ಬಾ, ಇವತ್ತು ಬಿಡೋದ್ ಬೇಡ ಅವಳನ್ನ ಲಕ್ಷ್ಮೀನ ಎಲ್ಗೋದ್ರುನು. ಹೌದೇನೆ ಭಾಗ್ಯಮ್ಮ, ನನ್ ಬೈಕೆಂಡ್ಲೆ ನಿಂತಗೆ? ನಡಿ, ಅವಳಿಗೆ ಸರಿಯಾಗಿ ಪಾಠ ಕಲ್ಸೋಣ. ಇನ್ನೊಂದ್ಸಲ ಯಾರ್ ತಗೋ ಹಿಂಗೆ ಯಾರನ್ನು ಬೈಕೆಬಾರ್ದು, ಯಾರನ್ನು ಹೊಗಳಲೂಬಾರ್ದು. ಹಾ, ಹಂಗ್ ಮಾಡ ನಡಿ ಅವಳನ್ನ. ಸರಿ ಬಾ ಹೋಗೋಣ. ಏ ಮಂಜ, ಅವಳ ಲಸ್ಮಕ್ಕ ಎಲ್ಗೋದ್ಲು ಅಂತನ ನೋಡ್ ನಡಿಯೋ, ನೋಡೋಗು. ಏ ಬಾನು, ಲಸ್ಮಕ್ಕ ಏನಾನ ಓದ್ಲೇನೆ ಇತ್ತ? ಯಾಕ್ ಬಗ್ಗಿಂದ ಹಕ್ಕ ಇಬ್ರು ಬಂದಿದ್ರ ಲಕ್ಷ್ಮಿ ಹಕ್ಕಗೆ ಹುಡ್ಕೊಂಡು? ನಿಂದು ಮತ್ತೆ ಜಯಂದ ಹಕ್ಕ. ಹಾ, ಏನ್ ಕೆಲ್ಸಕ್ಕೆ ಹಾಕ್ಬೇಕಾಗಿತ್ತು ಲಕ್ಷ್ಮಿ ಹಕ್ಕ ಹತ್ರ? ಏನು ಇಲ್ಲ, ಒಂದಿಷ್ಟು ಖರ್ಚಿಗೆ ಕೇಳಿದ್ಲು ಲಸ್ಮಕ್ಕ, ಕೊಡ್ರಿ ಅಂತಾನ ಇಬ್ರು. ಅದಕ್ಕೆ ಕೊಡೋಣ ಅಂತ ಹೇಳಿ ಹೋಗ್ತಾ ಇದೀವಿ. ಹೇಳು ಎಲ್ಗೋದ್ಲು ಅಂತಾನ. ಖರ್ಚಿಗೆ ದುಡ್ಡು ಕೊಡ್ಲಿಕ್ಕೆ ಹೋಗ್ತಾ ಇದ್ದೀರಾ? ಹಾ, ಅಯ್ಯೋ ಹುಡ್ಕೊಂಡೋಗಿ ಖರ್ಚಿಗೆ ದುಡ್ಡು ಕೊಡೋರ್ನ ನಾನು ಯಾವತ್ತೂ ನೋಡೇ ಇರ್ಲಿಲ್ಲ, ನಿಮ್ಮನ್ನೇ ಮೊದ್ಲು ನೋಡ್ತಾ ಇರೋದು. ನಮ್ದಕ್ಕೆ ಸ್ವಲ್ಪ ಖರ್ಚಿಗೆ ದುಡ್ಡಿಲ್ಲ, ಕೊಡ್ತೀರಾ ನಮ್ದಕ್ಕೆ ಕೂಡ?
ಹ್ಞೂ ಕೊಡ್ತೀವಿ ಖರ್ಚಿಗೆ, ನಿನಗೂ ಕೊಡ್ತೀವಿ ಚೆನ್ನಾಗಿ. ಲಸ್ಮಕ್ಕು ಕೊಟ್ಟು ಆಮೇಲೆ ನಿನಗೆ ಕೊಡ್ತೀವಿ. ಹಾ, ಈಗ ಲಸ್ಮಕ್ಕ ಎಲ್ಗೋದ್ಲು ಅಂತನ ಹೇಳು. ಹೌದಾ ಬಗ್ಗಿಂದ ಅಕ್ಕ, ನಮ್ದಕ್ಕೆ ಕೂಡ ಕೊಡ್ತೀರಾ ಖರ್ಚಿಗೆ? ಹಾ, ಸರಿ ಸರಿ ಹೇಳ್ತೀನಿ. ಲಕ್ಷ್ಮಿ ಅಕ್ಕ ಕೊಟ್ಟ ಮೇಲೆ ನನ್ಗೂ ಕೊಡ್ಬೇಕು. ಹಾ, ಮತ್ತೆ ಇಲ್ಲ ಅಂತ ಹೇಳ್ಬಾರ್ದು. ಇಲ್ಲ ಕಣೆ ಬಾನು, ಲಸ್ಮಕ್ಕ ಸಾಕು ಅಂದ್ಮೇಲೆ ನಿನಗೂ ಅಷ್ಟೇನೆ, ಎಷ್ಟ್ ಬೇಕಾ ಅಷ್ಟ್ ಕೊಡ್ತೀವಿ. ಹಾ, ಬೇಕಾದಷ್ಟು ಕೊಡ್ತೀವಿ, ನೀನೇನು ಯೋಚನೆ ಮಾಡ್ಬೇಡ. ಸುಮ್ಮನ ನಡಿ ಇವಾಗ, ಲಸ್ಮಕ್ಕನ ಮೊದ್ಲು ಹುಡ್ಕನ. ಹಾ, ಹುಡುಕ್ಬೇಕಾ? ಎಲ್ಲಿಗೆ ಹೋದ್ರು ಅವರು? ಆ ತರ ಓಡ್ ಹೋದ್ರು ಅವರು. ಅಯ್ಯೋ, ಖರ್ಚಿಗೆ ದುಡ್ಡು ಕೊಡ್ತೀನಿ ಅಂತ ಅಂದ್ರೆ ಇಸ್ಕೊಳ್ಳೋದ್ ಬಿಟ್ಟು ಓಡೋಗ್ತಾ ಇದಾರಲ್ಲ ಅವರು, ಯಾಕೋ? ಯಾಕೆ ಅಂತ ಆಮೇಲೆ ನಿನಗೆ ಗೊತ್ತಾಗುತ್ತೆ. ನಡಿ ಇವಾಗ ಸುಮ್ಮನೆ. ಜಯಮ್ಮ, ಇಬ್ರು ಒಂದೇ ಕಡೆಗೆ ಹೋದ್ರೆ ಸರಿಯಾಗಲ್ಲ. ನೀನು ಈ ಕಡೆಯಿಂದ ಬಾ, ನಾವು ಬಾನುನು ಈ ಕಡೆಯಿಂದ ಬರ್ತೀವಿ. ಹಾ, ಅವಾಗ ಸರಿಯಾಗಿ ಸಿಗಾಕೆಂತಾಳೆ ಅವಳು. ಹೋಗು, ಈ ಕಡೆಗೆ ಆಸಿ ಬಾ ನೀನು. ಹ್ಞೂ ಸರಿ ಆತ್ ಕಣೆ ಭಾಗ್ಯಮ್ಮ, ಹಂಗೆ ಮಾಡೋಣ. ಅಯ್ಯೋ, ಹುಡ್ಕೊಂಡು ಹೋಗಿ ಖರ್ಚಿಗೆ ದುಡ್ಡು ಕೊಡೋರ್ನ ನಾನು ಯಾರನ್ನು ನೋಡೇ ಇರ್ಲಿಲ್ಲ ಇದುವರೆಗೂ. ಅದು ಇಬ್ರಿಬ್ರು ಹುಡ್ಕೊಂಡು ಹೋಗ್ತಾ ಇದಾರೆ ಲಕ್ಷ್ಮಿ ಅಕ್ಕಾಗೆ. ಆ ಲಕ್ಷ್ಮಿ ಅಕ್ಕಾಗೆ ಎಂತ ಅದೃಷ್ಟನಪ್ಪ ಇವತ್ತು, ಯಾವ ಕಡೆಗಿದ್ದಿದ್ರೋ ಏನೋ. ಲಕ್ಷ್ಮಿ ಅಕ್ಕ ಕೊಟ್ಮೇಲೆ ನನ್ಗೂ ಕೂಡ ಖರ್ಚಿಗೆ ಕೊಡ್ತಾರಂತೆ, ನಮ್ದಕ್ಕೆ ಕೂಡ ಇಸ್ಕೋಬೇಕು, ಎಷ್ಟ್ ಬೇಕೋ ಅಷ್ಟ. ಹ್ಮ್, ಈ ತರ ಕೊಡೋರು ಯಾರು ಸಿಗ್ತಾರೆ ಹೇಳಿ ಈ ಕಾಲದಲ್ಲಿ? ಆ ಮಂಜ ನನ್ ಮಗ ಸತ್ಯ ಹರಿಶ್ಚಂದ್ರನ್ ತುಂಡು ಅಮ್ಮಂಗೆ ಎಲ್ಲ ಇರೋದೆಲ್ಲ ಇದ್ದಂಗೆ ಹೇಳಿ ಆ ಸೋಡಾ ಬುಡ್ಡಿ ಆ ಜಗಳಗಂಟಿ ಜೈತಾಗಿ ಇವತ್ತು ತಗಲಾಕ್ಬಿಟ್ಟಿದ್ನಲ್ಲಪ್ಪ ನನ್ನ. ಅಯ್ಯೋ, ಹೆಂಗೋ ಓಡ್ ಬಂದಿದ್ಕೆ ಸರಿ ಆತು. ಏನಾದ್ರೂ ಅಲ್ಲೇ ಇದ್ದಿದ್ರೆ ಇಷ್ಟೊತ್ತಿಗೆ ನನ್ ಕತೆ ಫಿನಿಶ್ ಮಾಡಿರೋರು ಅನ್ಸುತ್ತೆ ಇಬ್ರು ಸೇರ್ಕೊಂಡು. ಆಗೋ ನೋಡಿ ಬಗ್ಗಿಂದ ಹಕ್ಕ, ಇಲ್ಲೇ ನಿಂತಿದ್ದಾರೆ ಲಕ್ಷ್ಮಿಂದ ಹಕ್ಕ. ಅಯ್ಯಯ್ಯೋ, ಇಲ್ಗೂ ಬಂದ್ಬಿಟ್ಲೆ ಈ ಬಾಗಿ. ಆ? ಮೊದ್ಲು ತಪ್ಪಿಸ್ಕೋಬೇಕಪ್ಪ, ಇವಳ ಕೈಗೆ ಸಿಗಾಕೊಂಡ್ರೆ ಅಷ್ಟೇ. ಅಯ್ಯಯ್ಯೋ, ಇಬ್ರು ಒಂದೊಂದ್ ಕಡೆಗ್ ಬಂದು ನನ್ನ ಲಾಕ್ ಮಾಡ್ಬಿಟ್ರಲ್ಲಪ್ಪ. ಹೆಂಗಪ್ಪ ಇವಾಗ ಇವರಿಬ್ರು ಕೈಯಿಂದ ತಪ್ಪಿಸ್ಕೊಂಡು ಹೋಗೋದು? ಆ, ನಾನ್ ಈ ಕಡೆಗ್ ಬಂದಿರೋ ವಿಷಯ ಹೆಂಗ್ ಗೊತ್ತಾಯ್ತು ಇವ್ರಿಗೆ? ಈ ಬಕೆಟ್ ಬಾನುನೇ ಹೇಳಿರ್ಬೇಕು, ನಾನ್ ಇತ್ಲ ಬರ್ಬೇಕಾರೆ ಅವಳೇ ನೋಡಿದ್ದು. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಮಾಡೋದಪ್ಪ ಇವಾಗ? ಏನೇ ಲಕ್ಷ್ಮಿ, ನೀನ್ ಎಲ್ಗೋದ್ರು ಬಿಡಲ್ಲ ಕಣೆ ಇವತ್ತು. ಆ ತಳ ವಿತಳ ಪಾತಾಳ ತಳ ತಳದಾಗೆ ಆ ಅಡಕೆ ಕುಕ್ಕೊಂಡಿದ್ರು ನಾವಿಬ್ರು ನಿನ್ನ ಬಿಡಲ್ಲ ಕಣೆ. ಏ ಜಯಮ್ಮ, ಭಾಗ್ಯಮ್ಮ, ಸುಮ್ ಸುಮ್ನೆ ನನಗೂ ನಿನ್ಗೂ ಜಗಳ ತಂದಿಕ್ಕಕ್ಕೆ ಹಿಂಗೆಲ್ಲ ಹೇಳ್ತಾ ಇದ್ದಾಳ ಕಣೆ. ಅವಳ ಮಾತ್ ನಂಬೇಡ, ನಾನ್ ನಿನ್ನೇನು ಬೈಕೊಂಡಿಲ್ಲ ಕಣೆ. ಗೊತ್ತೈತ್ ಕಣೆ, ಗೊತ್ತೈತೆ ನೀನ್ ಎಂತ ಅವಳು ಅಂಬೋದು ನನಗೇನ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಹಾ, ನೀನು ಎರಡ್ ತಲೆ ನಾಗರಾವಿದ್ದಂಗೆ. ಹಾ, ಅತ್ಲಾಗೂ ಹೇಳ್ತೀಯ ಇತ್ಲಾಗೂ ಹೇಳ್ತೀಯ. ಅವಳ ತಗೆ ನಾನು ಬೈಕೊಂಡಿದ್ಯಾ, ನನ್ ತಗೆ ಅವಳನ್ನ ಬೈಕೊಂಡಿದ್ಯಾ? ಹಾ. ಅಯ್ಯೋ, ಇವ್ರು ಏನೋ ಖರ್ಚಿಗೆ ಕೊಡ್ತೀನಿ ಅಂತ ಬಂದು ಇಲ್ಲಿ ಜಗಳಗೆ ಹಾಡ್ತಾ ಇದಾರಲ್ಲ. ಈ ಲಕ್ಷ್ಮಿ ಅಕ್ಕ ಸುಮ್ನೆ ಇಸ್ಕೊಳ್ಳೋದ್ ಬಿಟ್ಟು ಯಾಕೆ ಈ ತರ ಮಾತಾಡ್ತಾ ಇದಾರೆ? ಖರ್ಚಿಗೆ ಯಾರಾದ್ರೂ ದುಡ್ಡು ಕೊಡ್ತಾರೆ ಅಂದ್ರೆ ಇಸ್ಕೋತಾರಪ್ಪ, ಯಾಕೆ ಬಿಡ್ಬೇಕು ಹೇಳು? ಅಯ್ಯೋ ಲಕ್ಷ್ಮಿಂದ ಅಕ್ಕ, ಇವ್ರು ನಿಮ್ಮ ಹತ್ರ ಜಗಳಗೆ ಹಾಡಕ್ಕೆ ಬಂದಿಲ್ಲ, ಏನೋ ಖರ್ಚಿಗೆ ದುಡ್ಡು ಕೊಡ್ಲಿಕ್ಕೆ ಬಂದಿದ್ದಾರೆ ಅನ್ಸುತ್ತೆ ಈ ಜಯಮ್ಮ ಮತ್ತೆ ಭಾಗ್ಯಿಂದ ಅಕ್ಕ. ಸುಮ್ನೆ ಇಸ್ಕೊಳ್ಳಿ, ಯಾಕೆ ಬೇಡ ಅಂತ ಇದ್ದೀರಾ ನೀವು? ಆ, ಇದೇನಪ್ಪ ಇದು, ಈ ಬಕೆಟ್ ಬಾನು ಖರ್ಚಿಗೆ ದುಡ್ಡು ಕೊಡಕ್ ಬಂದೇವ್ರೆ ಅನ್ಕೊಂಡವಳೆ. ಇವರಿಬ್ರು ನೋಡಿರಿ ನಾನ್ ತಿಥಿ ಮಾಡಕ್ ಬಂದೇವ್ರೆ.
ಅಯ್ಯೋ ಭಾಗ್ಯಿಂದ ಹಕ್ಕ, ಜಯಿಂದ ಹಕ್ಕ, ಬೇಗ ಕೊಡಿ ಲಕ್ಷ್ಮಿಂದ ಹಕ್ಕಾಗೆ. ಹಾ, ಅವ್ರದಕ್ಕೆ ಕೊಟ್ಮೇಲೆ ನಮ್ದಕ್ಕೆ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಹಾ ಕೊಡಿ ಬೇಗ ಅವ್ರದಕ್ಕೆ. ಅರೆ ಜಯಮ್ಮ, ಬೇಗ ಕೊಡು ಖರ್ಚಿಗೆ. ಹಾ, ಬಾನು ಪಾಪ ಅರ್ಜೆಂಟ್ ಮಾಡ್ತಾ ಇದ್ದಾಳೆ, ನೀನ್ ಸುಮ್ಮನೆ ನಿಂತಿದ್ಯಲ್ಲೇ ಕೊಡೋದ್ ಬಿಟ್ಟು. ಸುಳ್ ಸುಳ್ ಬಗ್ಲಿತ್ತೀನಿ ಲಕ್ಷ್ಮಿ, ಸುಳ್ ಸುಳ್ ಬಗ್ಲಿತ್ತೀಯ, ಸುಳ್ಳು ಹೇಳಿ. ಹಾ, ಯಾಮಾರ್ಸಿ ತರಕಾರಿ ಪುಕ್ಸಟಿ ತರಕಾರಿ ಇಸ್ಕೊಂಡೋಗ್ತೀಯ ಎಲ್ಲಾರ್ ತಗೋನು. ಹಾ, ನನ್ ತಾಗೆ ಅವಳನ್ನ ಬೈಕೆಮದು, ಅವಳ ತಾಗೆ ನಾನು ಬೈಕೆಮದು. ಹಾ, ಇದೇ ಆತು ನಿನ್ ಕತೆ. ಹಾ, ಜೀವನ ಪೂರ್ತಿನ. ಇಕ್ಕೆ ಜಯಮ್ಮ ಇನ್ನೊಂದೆರಡು ಇವಳಿಗೆ ಸರಿಯಾಗಿ. ಅರೇ ಹೇ ಭಗವಾನ್, ಖರ್ಚಿಗೆ ದುಡ್ಡು ಕೊಡ್ತಾರೆ ಅಂತ ಅಂದ್ರೆ ಕಜ್ಜಾಯಗೆ ಕೊಡ್ತಾ ಇದ್ದಾರೆ ಲಕ್ಷ್ಮಿ ಹಕ್ಕಾಗೆ. ಹಾ, ಖರ್ಚಿಗೆ ಕೊಡೋದು ಅಂದ್ರೆ ಇದೇನಾ? ಅಯ್ಯಯ್ಯೋ, ನಮ್ದಕ್ಕೆ ಬೇರೆ ಏನು ಅನ್ಕೊಂಡಿದ್ವಲ್ಲ. ಅಯ್ಯಯ್ಯೋ ಭಾಗ್ಯಮ್ಮ, ಜಯಮ್ಮ, ನನ್ ತಪ್ಪಾತು ಕಣ್ರೆ. ಇನ್ ಯಾವತ್ತು ನಿಮ್ಮನ್ ಬೈಕೆಮಲ್ಲ, ಇನ್ ಯಾವತ್ತು ಹಿಂಗ್ ಸುಳ್ ಸುಳ್ಳು ಹೇಳಲ್ಲ ಕಣ್ರೆ. ಬಿಡ್ರೆ, ನನ್ ತಪ್ಪಾಯ್ತು, ಇನ್ನೊಂದ್ಸಲ ಹಿಂಗೆಲ್ಲ ಮಾಡಲ್ಲ. ಅಯ್ಯಯ್ಯೋ, ನನ್ ಸತ್ತೆ, ನನ್ ಸತ್ತೆ, ಬಿಡ್ರೆ. ಇನ್ನೊಂದ್ಸಲ ಹಿಂಗ್ ಯಾತು ಸುಳ್ ಸುಳ್ಳು ಹೇಳ್ಬಾರ್ದು ಯಾರ್ ತಗೋನು. ಹಾ, ಹಂಗ್ ಮಾಡ್ತೀವಿ ಇರು. ಇಕ್ಕೆ ಇಕ್ಕೆ ಭಾಗ್ಯಮ್ಮ, ಇನ್ನೊಂದೆರಡು ಹೇಳ್ತೀನಿ ಇವಳಿಗೆ. ಹಾ, ಅಯ್ಯೋ, ನಾ ಏನಾದ್ರೂ ಮಾಡಿ ಬಚಾವಾಗ್ಲಿಲ್ಲ ಅಂದ್ರೆ ಇವತ್ ನಾನು ಸಾಯಿಸೇ ಬಿಡ್ತಾರೆ ಈ ಮುಂಡೆರು. ಇದು ಏನಾರ ಮಾಡ್ತೀನಿ. ಅಯ್ಯೋ ಭಾಗ್ಯದ ಅಕ್ಕ, ಲಕ್ಷ್ಮಿ ಅಕ್ಕ ಬಿದ್ದೇ ಹೋದ್ರು. ಅದಕ್ಕೆ ಹೆಂಗೆ ಆಯ್ತೋ ಏನೋ ನೋಡಿ ಸ್ವಲ್ಪ. ಆ, ನಾಟಕ ಮಾಡ್ತಾ ಇದ್ದಾಳೆ, ನಾಟಕ ಮಾಡ್ತಾ ಇದ್ದಾಳೆ, ಒದಿತಾರೆ ಅಂತಾನ. ಹಾ, ಅಯ್ಯೋ ಜಯಮ್ಮ, ನಾಟಕ ಅಲ್ಲ ಕಣೆ, ಈ ಸತ್ಗಿತ್ ಹೋದ್ಲ ಹೆಂಗೆ? ಅಯ್ಯೋ, ಉಸಿರೇ ಆಡ್ತಿಲ್ವಲ್ಲೇ. ಅಯ್ಯಯ್ಯಪ್ಪ, ಏನೇ ಮಾಡೋದು ಜಯಮ್ಮ? ಆ, ಬರ ಕೈಯಲ್ಲಿ ಎರಡೆರಡು ಡೇಟ್ ಒದ್ದಿದ್ಕೆ ಸತ್ತೋಗ್ತಾಳ. ನನ್ಗೆ ಯಾಕೋ ಅನುಮಾನ ಕಣೆ ಭಾಗ್ಯಮ್ಮ, ನಾಟಕ ಮಾಡ್ತಿರ್ಬೇಕು ಇವಳು. ನಾಟಕ ಆಡ್ತಾ ಇದ್ದಾಳೋ ಅಥವಾ ನಿಜವಾಗ್ಲೂ ಮ್ಯಾಕ್ ಹೋಗ್ಯಾಳೋ ಏನೋ, ನನಗಂತೂ ಭಯವಾಗ್ತೈತಿ. ಆ, ನಾನಂತೂ ಇಲ್ಲಿಂದ ಎಸ್ಕೇಪ್ ಆಗ್ತೀನಿ ಮೊದ್ಲು. ನಾನು ಬರ್ತೀನಿ ನಡಿಯೇ. ಏ ಬಾನು, ನಿನಗೂ ಬೇಕಾ ಖರ್ಚಿಗೆ? ಅಯ್ಯಯ್ಯೋ, ಈ ತರ ಖರ್ಚಿಗೆ ಕೊಡ್ತೀರಾ ಅಂತ ನಂದಕ್ಕೆ ಅಂತೂ ಗೊತ್ತೇ ಇರ್ಲಿಲ್ಲ ಭಾಗ್ಯದಿಂದ ಅಕ್ಕ. ಬೇಡ ಬೇಡ, ನಮ್ದಕ್ಕೆ ಖರ್ಚಿಗೆ ತುಂಬಾ ಇದೆ, ಏನು ಬೇಡ ನಿಮ್ದು, ಹೋಗಿ. ಲಕ್ಷ್ಮಿ ಅಕ್ಕ, ಲಕ್ಷ್ಮಿ ಅಕ್ಕ, ಹೆಂಗೆ ಆಯ್ತು ನಿಮ್ದಕ್ಕೆ? ಎದ್ದೇಳಿ ಮೇಲೆ. ಹೋದ್ರೇನೆ ಬಾನು ಅವರಿಬ್ರುನು? ಆ ಹಾ, ನೀವು ಎಚ್ಚರವಾಗಿದ್ದೀರಾ? ಹೋದ್ರು ಲಕ್ಷ್ಮಿ ಅಕ್ಕ, ಎದ್ದೇಳಿ ಮೇಲೆ. ಅರೆ ಲಕ್ಷ್ಮಿ ಅಕ್ಕ, ನಿಮ್ದಕ್ಕೆ ಚೆನ್ನಾಗೇ ಇದ್ದೀರಾ? ಹ್ಞೂ ಕಣೆ ಬಾನು, ಬೀಸೋ ದಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯಸ್ಸು ಅಂತಾರಲ್ಲ, ನಾನು ಸುಮ್ಮನೆ ನಾಟಕ ಮಾಡ್ದೆ ಸತ್ತೋಗಿರೋ ತರ. ಇಲ್ದಿದ್ರೆ ಏನು ಇಲ್ಲ, ಇನ್ನ ಒಂದ್ ನಾಲ್ಕು ಇಕ್ಕಾರು ಆ ಮುಂಡೇರು, ಅದಕ್ಕೆ ನಾಟಕ ಮಾಡ್ದೆ ಕಣ್ಣು ಮುಚ್ಕೊಂಡು <laughs> ಎದ್ರಿಕೊಂಡು ಓಡೋದ್ರು ನೋಡು. ಲಕ್ಷ್ಮತ್ತೆ, ಭಾಗ್ಯತ್ತೆ ಮತ್ತೆ ಜಯಮ್ಮ ಇಬ್ರು ಬಂದ್ರು ನೋಡು ತಿರ್ಗಾ.